ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 6ನೇ ತರಗತಿಯ ಗಣಿತ ಈ ಅಭ್ಯಾಸ 5.6 ಅಂತ ಕರಿತೀವಿ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸಗಳನ್ನು ಬಿಡಿಸಿದ್ದೀನಿ. ಎಲ್ಲವೂ ಏನಿದಾವಪ್ಪ ಅಂತಂದಾಗ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಂಡಾಗ ಓಕೆ. ಹಾಗಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಡ್ರಿ, ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ನಾನೇನು ಮಾಡಿತ್ತಪ್ಪ ಅಂತಂದಾಗ ಬಿಡಿಸ್ಕೊಡ್ತಿರ್ತೀನಿ. ಬನ್ನಿ, ಕ್ವಶನ್ಸ್ ಏನಿದೆಪ್ಪ ಅಂತಂದಾಗ ಅಭ್ಯಾಸ 5.6 ಒಳಗಡೆ ಒಂದನೇ ಕ್ವಶನ್ಸ್ ಇದೆ, ಕೆಳಗಿನ ತ್ರಿಭುಜಗಳ ವಿಧಗಳನ್ನು ಹೆಸರಿಸಿರಿ. ಇಲ್ಲಿ ತ್ರಿಭುಜಗಳ ಬಾಹುಗಳ ಉದ್ದ 7 ಸೆಂಟಿಮೀಟರ್, 8 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಇದ್ದಪ್ಪ ಅಂತಂದಾಗ ಇದೊಂದು ಎಂಥ ತ್ರಿಭುಜ ಅಂತ ಕರಿತೀವಪ್ಪ ಅಂತಂದಾಗ ಇದೊಂದು ಅಸಮಬಾಹು ತ್ರಿಭುಜ ಅಂತ ಕರಿತೀವಿ ನಾವು. ಯಾಕಂದ್ರೆ ಎಲ್ಲ ತ್ರಿಭುಜದ ಬಾಹುಗಳ ಉದ್ದ ಏನಿದೆ, ಒಂದು 7 ಇದೆ, ಒಂದು 8 ಇದೆ, ಒಂದು 9 ಇದೆ, ಯಾವೂ ಸಮನಾಗಿಲ್ಲ. ಹೀಗಾಗಿ ಇದೊಂದು ಅಸಮಬಾಹು ತ್ರಿಭುಜ ಅಂತ ಕರಿತೀವಿ. ಕಾರಣ ಏನಪ್ಪ ಅಂದರೆ ಎಲ್ಲ ಬಾಹುಗಳು ಸಮವಾಗಿಲ್ಲ. ಎರಡನೇದು, ತ್ರಿಭುಜ ABCಯಲ್ಲಿ AB is equal to 8.7 ಮತ್ತು AC is equal to 7 ಮತ್ತು BC is equal to 6. ಇದು ಕೂಡ ಅಸಮಬಾಹು ತ್ರಿಭುಜ ಅಂತ ಕರಿತೀವಿ ನಾವು. ಯಾಕಂದ್ರೆ ಇಲ್ಲಿ ಬಾಹುಗಳು ಯಾವ ಬಾಹುಗಳು ಏನು ತ್ರಿಭುಜ ಅಂತಂದಾಗ ಮೂರು ಬಾಹುಗಳು ಇರ್ತಾವ್ರಿ, ಹೌದಾ? ಈ ಮೂರು ಬಾಹುಗಳು ಏನಾಗಿರ್ಬೇಕಪ್ಪ ಅಂತಂದಾಗ ಸಮ ಇರಬೇಕು, ಅಥವಾ ಎರಡು ಬಾಹುಗಳು ಸಮ ಇದ್ದವಪ್ಪ ಅಂದ್ರೆ ಬೇರೆ ಬೇರೆ ಹೆಸರಿಲಿಂದ ನಾವು ಕರಿತೀವಿ. ಇಲ್ಲಿ ತ್ರಿಭುಜ ಇದ್ದಾಗ ಇಲ್ಲಿ ಮೂರು ಬಾಹುಗಳು ಸಮ ಇದ್ವು ಅಂದ್ರೆ ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಇಲ್ಲಿ ಮೂರು ಬಾಹುಗಳು ಬೇರೆ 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 ಇತ್ತಪ್ಪ ಅಂತಂದಾಗ ಅದು ಅಸಮಬಾಹು ತ್ರಿಭುಜ ಅಂತ ಕರಿತೀವಿ ನಾವು. ಹೀಗಾಗಿ 1 ಮತ್ತು 2 ಅಸಮಬಾಹು ತ್ರಿಭುಜ ಇಲ್ಲಿ ಹೇಳಿ ಬರೆದಿದ್ದೀನಿ, ಸ್ಟೇಟ್ಮೆಂಟ್ಗಳನ್ನು ನೀವು ಬರ್ಕೊಡ್ರಿ. ನೆಕ್ಸ್ಟ್ ಮೂರನೇ ನೋಡ್ರಿ, PQRನಲ್ಲಿ PQ is equal to QR is equal to PR is equal to 5. ಹಾಗಾದರೆ ಟೋಟಲ್ ಆಗಿ ಒಂದು PQR ತ್ರಿಭುಜದಲ್ಲಿ ಎಲ್ಲವೂ ಏನಿದಪ್ಪ ಅಂತಂದಾಗ 5 ಸೆಂಟಿಮೀಟರ್, 5 ಸೆಂಟಿಮೀಟರ್, 5 ಸೆಂಟಿಮೀಟರ್ ಇದೆ ಅಂತ ಹೇಳ್ತಾರೆ. ಹಾಗಾದರೆ ಇದು ಎಂಥ ತ್ರಿಭುಜಪ್ಪ ಅಂತಂದಾಗ ತ್ರಿಭುಜ ಸಮಬಾಹು ತ್ರಿಭುಜ. ಇದು ಎಲ್ಲ ಬಾಹುಗಳೇನಿದಾವಪ್ಪ ಅಂತಂದಾಗ 5 ಇದಾವತ್ತ. ಹಾಗಾದರೆ 5 ಸೆಂಟಿಮೀಟರ್ ಎಲ್ಲ ಬಾಹುಗಳು 5 ಸೆಂಟಿಮೀಟರ್ ಇದ್ದಪ್ಪ ಅಂತಂದಾಗ ಇದೊಂದು ಸಮಬಾಹು ತ್ರಿಭುಜ. ಮೂರನೇ ಕ್ವಶನ್ ಸಿ. ನೆಕ್ಸ್ಟ್ ಅದ್ರ ಒಳಗಡೆ ಡಿ, ಈ ಥರ ಡಿ is equal to ಏನಪ್ಪ ಅಂದ್ರೆ 90 ಡಿಗ್ರಿ, ಅಂದರೆ ಒಂದು ಲಂಬಕೋನ ತ್ರಿಭುಜ ಬರ್ತದಲ್ಲಿ, ಹೌದಾ? ಇರುವ ADF ಅಂತೇಳಿ ಕ್ವಶನ್ಸ್ ಇದೆ, ಸಾರಿ DEF. ಇದೊಂದು ಎಂಥ ತ್ರಿಭುಜಪ್ಪ ಅಂತಂದಾಗ ಇದೊಂದು ಲಂಬಕೋನ ತ್ರಿಭುಜ ಅಂತೇಳಿ ನಾವು ಇದನ್ನು ಕರಿತೀವಿ. ಲಂಬಕೋನ ತ್ರಿಭುಜ ಈ ಥರ ಇರ್ತದೆ. ಹಾಗಾದರೆ ಲಂಬಕೋನ ತ್ರಿಭುಜ. Next M is equal to sorry M ಕೋನ ಏನಿದೆಪ್ಪ ಅಂತ Y is equal to ಎಷ್ಟಿದೆಪ್ಪ ಅಂತ 90 degree, XY is equal to YZ ಹೊಂದಿರುವ XYZ ಒಂದು ತ್ರಿಭುಜ ರಚನೆ ಮಾಡಿರಿ ಅಂತ ಹೇಳಿದೆ. ಹಾಗಾದರೆ ಒಂದು ಏನಿದೆಪ್ಪ ಅಂತಂದಾಗ ಒಂದು ಬಾಹು ಏನಿದೆ 90 ಡಿಗ್ರಿ ಇದೆ, ಉಳಿದು ಎರಡು ಬಾಹುಗಳೇನಿದಪ್ಪ ಅಂತಂದಾಗ ಸಮನಾಗಿದ್ದಾವೆ. ಹಾಗಾದರೆ ಇದನ್ನು ಎಂಥದ್ದು ಹೇಳ್ಬೋದಪ್ಪ ಅಂತಂದಾಗ ಲಂಬಕೋನವಿರುವ ಸಮದ್ವಿಬಾಹು ತ್ರಿಭುಜ. ಇಲ್ಲಿ XY ಮತ್ತು YZ ಏನಿದಪ್ಪ ಅಂತಂದಾಗ ಸಮ ಇದಾವೆ, ಅದು ಎಷ್ಟು ಅಳತಿ ಗೊತ್ತಿಲ್ಲ. ಇದೊಂದು 5 ಇತ್ತಂದ್ರೆ ಇದನ್ನು 5 ಇತ್ತಂತ ತಿಳ್ಕೊಡ್ರಿ. ಲಂಬಕೋನ ತ್ರಿಭುಜ 90 ಡಿಗ್ರಿ ಇರ್ತದೆ, ಹೌದಾ? ಎರಡು ಬಾಹುಗಳು ಸಮನಾಗಿರ್ಬೇಕು ಮತ್ತು ಅದರ ಒಳಗಡೆ ಒಂದು ಲಂಬಕೋನ ತ್ರಿಭುಜ ಉಂಟಾಗ್ತಿತ್ತು ಅಂದ್ರೆ ಅದನ್ನು ಲಂಬಕೋನವಿರುವ ಸಮದ್ವಿಬಾಹು ತ್ರಿಭುಜ ಅಂತೇಳಿ ನಾವು ಬರಿತೀವಿ. ನೆಕ್ಸ್ಟ್ ಮೂರನೇದು ಕೋನ L is equal to ಎಷ್ಟಿದೆಪ್ಪ ಅಂತ 30 degree, M is equal to 70 degree ಮತ್ತು N is equal to 80 degree ಇರುವ LMN ನೀವು ತೆಗೀರಿ ಅಂತ ಹೇಳ್ತಿರ್ತಾನೆ. ಹಾಗಾದರೆ ಇವು ಎಂಥವಪ್ಪ ಅಂತಂದಾಗ ಇವು ಡಿ ಇ ಆಯ್ತಾ, ಅದು ಲಘುಕೋನ ತ್ರಿಭುಜ. ಲಘುಕೋನ ನೋಡ್ರಿ, ಸಾರಿ, ಇದು ಏನಿದೆಪ್ಪ ಅಂತಂದಾಗ ಈ ಲಂಬಕೋನ ಇರುವ ಸಮದ್ವಿಬಾಹು ತ್ರಿಭುಜ ಆಯಿತು. ಎಫ್ ಏನಿದೆಪ್ಪ ಅಂತಂದಾಗ ಇದೊಂದು ಲಘುಕೋನ ತ್ರಿಭುಜ ನೋಡ್ರಿ, ಹೌದಾ? LMN. Okay, ಎಲ್ಲವೂ ಏನಿದಾವಪ್ಪ ಅಂತಂದಾಗ 90 ಡಿಗ್ರಿಗಿಂತ ಕೆಳಗಡೆ ಇದ್ದಾವೆ. ಇವು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ತೆಗೆದಾಗ ಲಘುಕೋನ ತ್ರಿಭುಜ ಅಂತೇಳಿ ನಾವು ಕರಿತೀವಿ. ಇನ್ನು ಮೇನ್ ಕ್ವಶನ್ಸ್ ಒಳಗಡೆ ಎರಡನೇ ಕ್ವಶನ್ಸ್ ಒಳಗಡೆ ಕೆಳಗಿನವುಗಳನ್ನು ಹೊಂದಿಸ್ರಿ ಅಂತಿದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ನೀವು ಹೊಂದಿಸ್ಕೋಬೋದು, ಅಥವಾ ಇಲ್ಲಿ ನಾನು ಡೈರೆಕ್ಟಾಗಿ ಆನ್ಸರ್ ಬರ್ತೀನಿ. ಮೂರು ಬಾಹುಗಳ ಉದ್ದ ಸಮ ಇತ್ತಪ್ಪ ಅಂತಂದಾಗ ಅದನ್ನು ನಾವು ಏನಂತ ಕರಿತೀವಿ? ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಇಲ್ಲೆಲ್ಲಿದೆ ನೋಡ್ರಿ ಸಮಬಾಹು ತ್ರಿಭುಜ, ಸಮಬಾಹು ತ್ರಿಭುಜ ಈದಲ್ಲಿದೆ. ಇದನ್ನು ಡೈರೆಕ್ಟಾಗಿ ನೀವು ಹೊಂದಿಸ್ಕೊಡ್ರಿ, ಅಥವಾ ಇಲ್ಲೇ ಡೈರೆಕ್ಟಾಗಿ ಇಲ್ಲಿ ನಾನು ಆನ್ಸರ್ ಬರ್ತಿದ್ದೀನಿ. ಎರಡು ಬಾಹುಗಳ ಉದ್ದ ಸಮ, ಎರಡು ಬಾಹುಗಳ ಉದ್ದಪ್ಪ ಅಂದ್ರೆ ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ, ಸಮದ್ವಿಬಾಹು ತ್ರಿಭುಜ. ನೆಕ್ಸ್ಟ್ ಎಲ್ಲ ಬಾಹುಗಳು ಬೇರೆ ಬೇರೆ ಉದ್ದ ಇತ್ತಪ್ಪ ಅಂದ್ರೆ ಇದನ್ನು ಅಸಮಬಾಹು ತ್ರಿಭುಜ ಅಂತ ಕರಿತೀವಿ, ಅಸಮಬಾಹು ತ್ರಿಭುಜನ ಹೊಂದಿಸ್ಕೊಡ್ರಿ. ನೆಕ್ಸ್ಟ್ ಮೂರು ಲಘು ಕೋನಗಳಿದ್ದಪ್ಪ ಅಂದ್ರೆ ಅದು ಲಘು ಕೋನ ತ್ರಿಭುಜ ಅಂತ ಕರಿತೀವಿ. ಒಂದು ಲಂಬಕೋನ ಅಂದ್ರೆ ಅದು ಲಂಬಕೋನ ತ್ರಿಭುಜ ಅಂತ ಕರಿತೀವಿ. ಒಂದು ವಿಶಾಲ ಕೋನ ಇತ್ತಪ್ಪ ಅಂತಂದಾಗ ಅದನ್ನು ವಿಶಾಲ ಕೋನ ಅಂತ ಕರಿತೀವಿ. ಒಂದು ಲಂಬಕೋನದ ಜೊತೆಗೆ ಎರಡು ಬಾಹುಗಳ ಉದ್ದ ಇದ್ದವಪ್ಪ ಅಂತಂದಾಗ ಅದು ಸಮದ್ವಿಬಾಹು ಲಂಬಕೋನ ತ್ರಿಭುಜ ಅಂತೇಳಿ ನಾವು ಕರಿತೀವಿ. ಈ ಥರ ಇಲ್ಲೇ ನಾನು ಹೇಳಿದ್ದೀನಿ, ಆನ್ಸರ್ನ ಹೊಂದಿಸ್ಕೊಡ್ರಿ. ಇಲ್ಲಪ್ಪ ಅಂತಂದಾಗ ವಿಡಿಯೋನ ಸ್ಟಾಪ್ ಮಾಡಿಕೊಂಡು ಇಲ್ಲಿ ಆನ್ಸರ್ನ ಬರೆದಿದ್ದೀನಿ, ನೀವೇನು ಮಾಡೋದಪ್ಪ ಅಂತಂದಾಗ ಬರ್ಕೋಬೋದು. ಓಕೆ, ಪಾಸ್ ಮಾಡಿ ಇವು ಆನ್ಸರ್ಸ್ಗಳನ್ನು ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತ ನೋಡಿದಾಗ ಇಲ್ಲಿ ಮೂರನೇ ಕ್ವಶನ್ಸ್ ಮೇನ್ ಒಳಗಡೆ ಈ ಕೆಳಗಿನ ಪ್ರತಿಯೊಂದು ತ್ರಿಭುಜವನ್ನು ಎರಡು ಭಿನ್ನ ರೀತಿಯಲ್ಲಿ ಹೆಸರಿಸ್ರಿ ಅಂತೇಳಿ ಇದೆ. ಇಲ್ಲೊಂದು ತ್ರಿಭುಜ ಇದೆ, ಇಲ್ಲೆಲ್ಲ ತ್ರಿಭುಜಗಳು ಕೊಟ್ಟಿದ್ದಾನೆ. ಎ ತ್ರಿಭುಜ, ಇದು ಬಿ ತ್ರಿಭುಜ, ಇದು ಸಿ ತ್ರಿಭುಜ ಅಂತೇಳಿ. ಇದ್ರಾಗ ನೋಡ್ರಿ 5 ಸೆಂಟಿಮೀಟ್ರ್ ಇದೆ, ಇದು 5 ಸೆಂಟಿಮೀಟ್ರ್ ಇದೆ, ಇದು 8 ಸೆಂಟಿಮೀಟ್ರ್ ಇದೆ. ಹಾಗಾದರೆ ಎರಡು ಬಾಹುಗಳು ಏನಿದಾವೆ ಸಮನಾಗಿದ್ದಾವೆ. ಇದು 8 ಸೆಂಟಿಮೀಟ್ರ್ ಇದೆ, ಇದು ಲಂಬ. ಇಲ್ಲಿ ಎಲ್ಲದರ ಈ ಥರ ಹಾಕಿದಾರೆ ಅಂದ್ರೆ ಚೌಕ್ ಥರ ಲಂಬಕೋನ ತ್ರಿಭುಜ ಅಂತೂ ಆಗಂಗಿಲ್ಲ. ಹಾಗಾದರೆ ಇವೆಲ್ಲ ಏನಿದಾವಪ್ಪ ಅಂತಂದಾಗ ಲಘುಕೋನ ತ್ರಿಭುಜಗಳು ಆಗ್ತವೆ, ಹೌದಾ? ಇವೆಲ್ಲ ಈ ಥರ ಇತ್ತಪ್ಪ ಅಂತಂದಾಗ ಲಂಬಕೋನ ತ್ರಿಭುಜ ಅಂತ ಕರಿತಿದ್ವಿ ನಾವು. ಇವೆಲ್ಲ ಈ ಥರ ಇದ್ದಾವೆ ಲಘುಕೋನ ತ್ರಿಭುಜ. ಹಾಗಾದರೆ ಇದನ್ನು ನಾವು ಏನಂತ ಹೆಸರ್ಬೋದಪ್ಪ ಅಂತಂದಾಗ ಇದೊಂದು ಸಮದ್ವಿಬಾಹು. ಸಮದ್ವಿಬಾಹು ಯಾಕೆ? ಇದು 5 ಸೆಂಟಿಮೀಟ್ರ್ ಇದೆ, ಇದು 5 ಸೆಂಟಿಮೀಟರ್, ಎರಡು ಬಾಹುಗಳೇನಿದಾವೆ ಸಮ ಇದ್ದಾವೆ. ಹಾಗಾದರೆ ಸಮದ್ವಿಬಾಹು ಲಘುಕೋನ ತ್ರಿಭುಜ ಅಂತ ಬರ್ಕೋಬೋದು ಎ. ನೆಕ್ಸ್ಟ್ ಎರಡನೇ ನೋಡ್ರಿ, ಇಲ್ಲಿ 17 18 ಇದೆ, ಇಲ್ಲಿ 15 ಇದೆ, ಇಲ್ಲಿ 17 ಇದೆ. ಎಲ್ಲ ಬಾಹುಗಳೇನಿದಾವೆ ಸಮನಾಗಿಲ್ಲ, ಬಟ್ ಇದು ಒಂದು ಲಂಬಕೋನ ಇದೆ. ಅದು ಇದನ್ನು ಯಾವ ಥರ ಬರ್ಕೋ ಅಸಮಬಾಹು ಲಂಬಕೋನ ತ್ರಿಭುಜ ಅಂತೇಳಿ ನಾವು ಬರ್ಕೋಬೋದು. ನೆಕ್ಸ್ಟ್ ಸಿ ಏನಿದೆ ನೋಡ್ರಿ, ಅದೇ ಥರ ಇದು 7 ಸೆಂಟಿಮೀಟ್ರ್ ಇದೆ, ಇದು 7 ಸೆಂಟಿಮೀಟ್ರ್ ಇದೆ. ಹಾಗಾದರೆ ಇದು ಲಂಬಕೋನ ಇಲ್ಲ, ಇದೊಂದು ವಿಶಾಲ ಕೋನಗತ್ಲೆ ನಮ್ಗೆ ಕಾಣಿಸ್ತಾ ಇದ್ದಾವೆ. ಹಾಗಾದರೆ ವಿಶಾಲ ಕೋನ ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ಅಂತಂದಾಗ ಎರಡು ಬಾಹುಗಳು 7 7 ಸೆಂಟಿಮೀಟ್ರ್ ಇದ್ದು. ನೆಕ್ಸ್ಟ್ ಡಿ ಒಳಗಡೆ 10 ಸೆಂಟಿಮೀಟ್ರ್ ಇದೆ, 10 ಸೆಂಟಿಮೀಟ್ರ್ ಇದೆ. ಹಾಗಾದರೆ ಇದನ್ನು ಎರಡು ಕಡೆ ಇದೆ, ಇದು ಲಂಬಕೋನ ಇದೆ. 10 ಸೆಂಟಿಮೀಟ್ರ್ ಎರಡು ಕಡೆ ಎರಡು ಬಾಹು ಇದ್ದಪ್ಪ ಅಂತಂದಾಗ ಇದನ್ನು ನಾವು ಯಾವ ಥರ ಬರಿಬೋದು? ಸಮದ್ವಿಬಾಹು ಲಂಬಕೋನ ತ್ರಿಭುಜ ಅಂತೇಳಿ ನಾವು ಇದನ್ನು ಬರ್ಕೋಬೋದು ರೀ. ನೆಕ್ಸ್ಟ್ ಇದ್ರ ಒಳಗಡೆ ಈ ನೋಡ್ರಿ 5.2, 5.2, 5.2 ಎಲ್ಲ ಬಾಹುಗಳೇನಿದಾವೆ ಸಮಬಾಹು ಇದ್ದಾವೆ. ಹಾಗಾದರೆ ಇದನ್ನು ಸಮಬಾಹು ತ್ರಿಭುಜ ಅಂತೇಳಿ ನಾವು ಇದನ್ನು ಬರ್ಕೋಬೋದು, ಅಥವಾ ಸಮಬಾಹು ತ್ರಿಭುಜ, ಲಘುಕೋನ ತ್ರಿಭುಜ ಅಂತೇಳಿ ನೀವು ಬರ್ಕೊಡ್ರಿ. ಸಮಬಾಹು ತ್ರಿಭುಜ ಅಂತ ಬರೆದ್ರು ಓಕೆ. ಇದು 10 ಸೆಂಟಿಮೀಟ್ರ್ ಇದೆ, ಅದು 15 ಸೆಂಟಿಮೀಟ್ರ್ ಇದೆ, ಅದು 9 ಸೆಂಟಿಮೀಟ್ರ್ ಇದೆ. ಎಲ್ಲವೂ ಏನಾಗಿದಾವಪ್ಪ ಅಂತಂದಾಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದಾವೆ. ಅಸಮಬಾಹು ವಿಶಾಲ ಕೋನ ತ್ರಿಭುಜ ಅಂತೇಳಿ ನಾವು ಇದನ್ನು ಬರ್ಕೋಬೋದು. ಓಕೆ, ಇನ್ನು ನೆಕ್ಸ್ಟ್ ನಾಲ್ಕನೇ ಕ್ವಶನ್ಸ್ ನೋಡ್ರಿ. ಬೆಂಕಿ ಕಡ್ಡಿಗಳನ್ನು ಬಳಸಿ ತ್ರಿಭುಜಗಳನ್ನು ರಚಿಸಲು ಪ್ರಯತ್ನಿಸಿ. ಇಲ್ಲಿ ಕೆಲವು ತೋರಿಸಲಾಗಿದೆ ಅಂತಿದೆ. ನೀವು ಸಹ ತ್ರಿಭುಜ ಕೆಳಗಿನಂತೆ ರಚಿಸಬಹುದು. ಈ ಥರ ಒಂದೊಂದು ಬೆಂಕಿ ಕಡ್ಡಿಗಳನ್ನು ತೊಗೊಂಡು ಏನು ಮಾಡಿದ್ದಾರೆ, ತ್ರಿಭುಜಗಳನ್ನು ಜೋಡಿಸ್ಕೋತ ಹೋಗಿದ್ದಾರೆ. ಯಾವ್ಯಾವ ಇದ್ದವಪ್ಪ ಅಂತಂದಾಗ ರಚಿಸ್ಕೋಬಹುದು. 3 ಬೆಂಕಿ ಕಡ್ಡಿಗಳಿದ್ದವಪ್ಪ ಅಂತಂದಾಗ ನಾವು ತ್ರಿಭುಜ ರಚನೆ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು ಕ್ವಶನ್ಸ್ ಕೇಳಿದಾಗ ಸಾಧ್ಯ ಇದೆ. ಅದನ್ನು 3 ಬೆಂಕಿ ಕಡ್ಡಿಗಳಿಂದ ಸಮಬಾಹು ತ್ರಿಭುಜಗಳನ್ನು ನಾವು ರಚನೆ ಮಾಡಬಹುದು. ನೆಕ್ಸ್ಟ್ 4 ಬೆಂಕಿ ಕಡ್ಡಿಗಳಿದ್ದಂದ್ರೆ 4 ಬೆಂಕಿ ಕಡ್ಡಿಗಳಿಂದ ತ್ರಿಭುಜ ರಚನೆ ಸಾಧ್ಯವಿಲ್ಲ. ಯಾಕಂದ್ರೆ ಅವು ಏನಾಗಿರಪ್ಪ ಅಂತಂದಾಗ ಅಳತೆಗಳೇನಾಗಿರಂಗಿಲ್ಲ, ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ಅಳತೆಗಿಂತ ಏನಾಗಿರ್ತದಪ್ಪ ಅಂತ ಹೆಚ್ಚಾಗಿರಬೇಕು. ಇಲ್ಲ ಇದು ಇಲ್ಲ. ಹಾಗಾಗಿ ಇದು ಏನಾಗಿದಪ್ಪ ಅಂತಂದಾಗ ಇವೆಲ್ಲ ಸಮನಾಗಿ ಬರ್ತವೆ. ಇದು ನಾ ಏನು ಮಾಡಂಗಿಲ್ಲ, ತ್ರಿಭುಜ ರಚನೆ ಮಾಡೋಕೆ ಬರಲ್ಲ. ನೆಕ್ಸ್ಟ್ 5 ಬೆಂಕಿ ಕಡ್ಡಿಗಳಿದ್ದಪ್ಪ ಅಂತಂದಾಗ 5 ಬೆಂಕಿ ಕಡ್ಡಿಗಳಿಂದ ಸಮದ್ವಿಬಾಹು ತ್ರಿಭುಜನ ನಾವೇನು ಮಾಡೋದಪ್ಪ ಅಂತಂದಾಗ ರಚನೆ ಮಾಡೋಕ್ಕೆ ಸಾಧ್ಯ ಇದೆ. ಈ ಥರ ನಾವು ಸಮದ್ವಿಬಾಹು ತ್ರಿಭುಜಗಳನ್ನು ರಚನೆ ಮಾಡ್ಬೋದು. 6 ಬೆಂಕಿ ಕಡ್ಡಿಗಳಿದ್ದಪ್ಪ ಅಂತಂದಾಗ 6 ಬೆಂಕಿ ಕಡ್ಡಿಗಳಿಂದನೂ ಸಮಬಾಹು ತ್ರಿಭುಜಗಳನ್ನು ನಾವೇನು ಮಾಡ್ಬೋದಪ್ಪ ಅಂತಂದಾಗ ರಚನೆ ಮಾಡ್ಬೋದು ಅಂತೇಳಿ ನಿಮ್ಗೆ ಅಭ್ಯಾಸ ಪ್ರಶ್ನೆ ಒಳಗಡೆ ಇಷ್ಟು 4 ಮೇನ್ ಕ್ವಶನ್ಸ್ಗಳನ್ನು ಕೇಳಿದಾನೆ 5.6 ಒಳಗಡೆ. ಈ ನೆಕ್ಸ್ಟ್ 5.7 ಮತ್ತು 5.8 ಈ ಥರ ಅವನ್ನೆಲ್ಲ ಸಪ್ರೇಟ್ ವೀಡಿಯೋಗಳಲ್ಲಿ ನಾನು ಡಿಸ್ಕಸ್ ಮಾಡ್ಕೊತ ಬರ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರಪ್ಪ ಅಂತಂದಾಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಓಕೆ, ಧನ್ಯವಾದಗಳು.